ಏನ್ ಚರ್ಚೆ ಆಯ್ತು ಸರ್?
ಸರ್, ಏನ್ ಚರ್ಚೆ ಸರ್? ಏನ್
ಏನಿಲ್ಲ ಸರ್, ಕೇಸ್ ವಿಚಾರವಾಗಿ ಚರ್ಚೆ ಮಾಡಿದೀವಿ ಅಷ್ಟೇ, ಬೇರೆ ಏನಿಲ್ಲ.
ಸರ್, ಜಾಮೀನು ಯಾವಾಗ?
ಅಲ್ಲ, ಜಾಮೀನು ಬಗ್ಗೆ ಏನಾದ್ರು ಸರ್?
ಜಾಮೀನು ಯಾವಾಗ?
ಏ ಸರಿ,
ಸರ್, ಈಗ
ಜಾಮೀನು ಬಗ್ಗೆ ಯಾವಾಗ ಚರ್ಚೆ ಆಯ್ತು
ಸರ್, ಜಾಮೀನು.
ಸರ್, ಏನಿಲ್ಲ ಸರ್, ಇನ್ನೇನು ಚರ್ಚೆ ಮಾಡಿಲ್ಲ. ನಾವು ಚಾರ್ಜ್ ಶೀಟ್ ಅಲ್ಲಿ ಏನಿದೆಯೋ ಆ ವಿಚಾರಗಳು ಮಾತ್ರ ಚರ್ಚೆ ಮಾಡಿದೀವಿ ಅಷ್ಟೇ. ನಮಗೆ ಸ್ವಲ್ಪ ಏನೋ ಡೌಟ್ಸ್ ಇತ್ತು, ಕ್ಲಾರಿಫಿಕೇಶನ್ ತಗೊಂಡಿದ್ದೀನಿ ಅಷ್ಟೇ.
ಅಲ್ಲ, ಈಗ ಜಾಮೀನಿಗೆ ಅರ್ಜಿ ಏನಾದ್ರು ಹಾಕ್ತಾ ಇದ್ರ ಸರ್?
ಅದೆಲ್ಲ ಹೇಳ್ತೀವಿ ಸರ್, ಮುಂದೆ ತಿಳಿಸ್ತೀವಿ. ಅವ್ರ ಹತ್ರ ಏನು ಮಾತಾಡಿದೀನಿ, ಮಾತಾಡಾದ್ಮೇಲೆ ತಿಳಿಸ್ತೀವಿ.
ಅಲ್ಲ, ಈಗ ದರ್ಶನ್ ಅವ್ರಿಗೆ ದರ್ಶನ್ ಅವ್ರಿಗೆ ಇಲ್ಲಿ ಏನ್ ಸಮಸ್ಯೆ ಆಗ್ತಾ ಇದ್ರ ಬಗ್ಗೆ ಏನಾದ್ರು ಹೇಳಿದ್ರ?
ಇಲ್ಲ ಸರ್, ಅವೆಲ್ಲ ಏನು ಮಾತುಕತೆ ಇಲ್ಲ. ಕೇಸ್ ವಿಚಾರ ಅಷ್ಟೇ ಮಾತಾಡಿದ್ರು ಸರ್, ಬೇರೆ ಏನಿಲ್ಲ.
ಡಿಮ್ಯಾಂಡ್ಸ್ ಇತ್ತು ಅಂತ
ಅಲ್ಲ, ಇದು- ಅಲ್ಲ ಸರ್, ಜೈಲ್ ಚೇಂಜ್ ಮಾಡೋದ್ರ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ ಸರ್?
ಏನಿಲ್ಲ ಸರ್, ಯಾವ್ದು ಇಲ್ಲ ಸರ್, ಆ ಥರ ಎಲ್ಲ ಏನೂ ಇಲ್ಲ.
ಜೈಲ್ ಚೇಂಜ್ ಮಾಡೋದ್ರ
ತಡಿ, ತಡಿ. ಕೈ ಕೈ ನಿಮ್ ಕೈ ಕೈ ಮತ್ತೆ ವಾಪಸ್ ಬರ್ತೀನಿ ನಾಲ್ಕು ಗಂಟೆಗೆ, ಅವಾಗ ಮಾತಾಡ್ತೀನಿ ಆಯ್ತಾ?
ಕೈ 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 ಏ ರೈಡ್ ಬೈ ರೈಡ್ ಬೈ.
ನಾಲ್ಕು ಗಂಟೆಗೆ ವಾಪಸ್ ಬರ್ತೀನಿ, ಮಾತಾಡ್ತೀನಿ. ಕೈ ಕೈ ಸರ್, ಕೈ ನಿಮ್ದು ಕೈ ತೆಗೀರಿ.
ಏನ್ ಚರ್ಚೆ ಆಯ್ತು ಸರ್?
ಸರ್, ಏನ್ ಚರ್ಚೆ ಸರ್? ಏನ್
ಏನಿಲ್ಲ ಸರ್, ಕೇಸ್ ವಿಚಾರವಾಗಿ ಚರ್ಚೆ ಮಾಡಿದೀವಿ ಅಷ್ಟೇ, ಬೇರೆ ಏನಿಲ್ಲ.
ಸರ್, ಜಾಮೀನು ಯಾವಾಗ?
ಅಲ್ಲ, ಜಾಮೀನು ಬಗ್ಗೆ ಏನಾದ್ರು ಸರ್?
ಜಾಮೀನು ಯಾವಾಗ?
ಏ ಸರಿ,
ಸರ್, ಈಗ
ಜಾಮೀನು ಬಗ್ಗೆ ಯಾವಾಗ ಚರ್ಚೆ ಆಯ್ತು
ಸರ್, ಜಾಮೀನು.
ಸರ್, ಏನಿಲ್ಲ ಸರ್, ಇನ್ನೇನು ಚರ್ಚೆ ಮಾಡಿಲ್ಲ. ನಾವು ಚಾರ್ಜ್ ಶೀಟ್ ಅಲ್ಲಿ ಏನಿದೆಯೋ ಆ ವಿಚಾರಗಳು ಮಾತ್ರ ಚರ್ಚೆ ಮಾಡಿದೀವಿ ಅಷ್ಟೇ. ನಮಗೆ ಸ್ವಲ್ಪ ಏನೋ ಡೌಟ್ಸ್ ಇತ್ತು, ಕ್ಲಾರಿಫಿಕೇಶನ್ ತಗೊಂಡಿದ್ದೀನಿ ಅಷ್ಟೇ.
ಅಲ್ಲ, ಈಗ ಜಾಮೀನಿಗೆ ಅರ್ಜಿ ಏನಾದ್ರು ಹಾಕ್ತಾ ಇದ್ರ ಸರ್?
ಅದೆಲ್ಲ ಹೇಳ್ತೀವಿ ಸರ್, ಮುಂದೆ ತಿಳಿಸ್ತೀವಿ. ಅವ್ರ ಹತ್ರ ಏನು ಮಾತಾಡಿದೀನಿ, ಮಾತಾಡಾದ್ಮೇಲೆ ತಿಳಿಸ್ತೀವಿ.
ಅಲ್ಲ, ಈಗ ದರ್ಶನ್ ಅವ್ರಿಗೆ ದರ್ಶನ್ ಅವ್ರಿಗೆ ಇಲ್ಲಿ ಏನ್ ಸಮಸ್ಯೆ ಆಗ್ತಾ ಇದ್ರ ಬಗ್ಗೆ ಏನಾದ್ರು ಹೇಳಿದ್ರ?
ಇಲ್ಲ ಸರ್, ಅವೆಲ್ಲ ಏನು ಮಾತುಕತೆ ಇಲ್ಲ. ಕೇಸ್ ವಿಚಾರ ಅಷ್ಟೇ ಮಾತಾಡಿದ್ರು ಸರ್, ಬೇರೆ ಏನಿಲ್ಲ.
ಡಿಮ್ಯಾಂಡ್ಸ್ ಇತ್ತು ಅಂತ
ಏನಿಲ್ಲ ಸರ್, ಯಾವ್ದು ಇಲ್ಲ ಸರ್, ಆ ಥರ ಎಲ್ಲ ಏನೂ ಇಲ್ಲ.
ಅಲ್ಲ, ಇದು- ಅಲ್ಲ ಸರ್, ಜೈಲ್ ಚೇಂಜ್ ಮಾಡೋದ್ರ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ ಸರ್? ಜೈಲ್ ಚೇಂಜ್ ಮಾಡೋದ್ರ
ತಡಿ, ತಡಿ. ಕೈ ಕೈ ನಿಮ್ ಕೈ ಕೈ ಮತ್ತೆ ವಾಪಸ್.
ಕೈ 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 ಕೈ.